ನೀವು ನೋಡ್ತಾ ಇರ್ತಕ್ಕಂಥದ್ದು ನಮ್ಮ ಪ್ಲಾನಿಂಗೇ ಇಲ್ಲದ ಒಂದು ಟ್ರಿಪ್. ಗಾಡಿಲೆಲ್ಲ ಪ್ಯಾಕ್ ಮಾಡ್ಕೊಂಡು ಸಡನ್ ಸಡನ್ ರಾಮಣ್ಣನ ಮಾತು ಕೇಳ್ಕೊಂಡು ಸೀದಾ ಓಡ್ತಾ ಇದೀವಿ, ಜೈ ಜಕ್ಕಮ್ಮ ಅನ್ಕೊಂಡು.
ಮನಸ್ಸಿಂದ ಹೇಳಿ ಒಂದ್ ಎರಡು ಒಳ್ಳೆ ಮಾತು ಸುರಣ್ಣ, ಮನಸ್ಸಿಂದ ಒಳ್ಳೆ ಮಾತು ಎರಡು, ಎರಡೇ ಎರಡು ಸಾಕು.
ಮನ್ಸಿಂದ
ಹೇಳಿ ಬ್ರೋ.
ನಮ್ಮ ಮನ್ಸು.
ನಮ್ಮ ಮನ್ಸು.
ಮನ್ಸು.
ಹಾ.
ಒಳ್ಳೇದ್ ಮಾಡಿದ್ರೆ ದೇವ್ರು.
ಇನ್ನೊಂದ್ಸಲ ಹೇಳಿ.
ಹೊಟ್ಟೆ ಹಸಿನ ತಡೀಲಾರ್ದೆ ಸಿಕ್ಕಿರೋ ಅನ್ನನ ಗಬಗಬ ತಿಂತಿರೋ ಸುರಣ್ಣ. ಇದು ನಮ್ಮ ಪ್ರವೀಣಣ್ಣ, ಇದು ಯಕ್ಷಿತು ಅಷ್ಟೇ. ಇದು ನಮ್ಮ ಮೇರಣಣ್ಣ. ಅಲ್ಲಿ ನಿಂತಿರ್ತಕ್ಕಂಥದ್ದು ಮಾತಾಡ್ತಿರೋದು ಎಲ್ಲರಿಗೆ ಅನ್ನ ಹಾಕೊಂಡು ಅವ್ರು ಮಾತ್ರ ಊಟ ಮಾಡ್ದಿರೋ ರಾಮಣ್ಣ. ಊಟ ಮಾಡಿ ಹೊರಡುವ ಅಂತ ಹೊರಟು ಒಂದು ಸಂಜೆ ಹೊತ್ತು 5, 5:30 ಗಂಟೆ ಆಗಿದೆ. ಅಷ್ಟೊತ್ತಿಗೆ ಜೋಳದ ಅಂಗಡಿ ಸಿಕ್ತು. ಅಲ್ಲಿ ನಿಲ್ಲಿಸ್ಕೊಂಡು ಜೋಳ ಕಾಯಿಸ್ಕೊಂಡು ನಾವೇ ತಿನ್ಕೊಂಡು ರೆಡಿಯಾಗಿ ಹೊರಟು ನಿಂತಿದ್ದೀವಿ. ಇನ್ನೂ ಕಾಯಿಸ್ತಾನೆ ಅವ್ರು. ಅಲ್ಲಿಂದ ಹೊರಟ್ಬಿಟ್ಟು ಒಂದು ರಾತ್ರಿ 9:30 ಗಂಟೆ ಆಗಿದೆ. ನಮ್ಮ ಅಕ್ಕ ಅಂತ ಕರಿತೀವಿ ನಾವು ಇವ್ರನ್ನ, ನಾವು ಪರಿಚಯ ಇರೋರು. ಅವ್ರ ಮನೆಗೆ ಹೋಗಿ ಟೀ, ಕೇಕು ಇದೆಲ್ಲ ತಿನ್ಕೊಂಡು ಒಂದು ಲೈಟಾಗಿ ನಮ್ಮ ಲೋಕಿ ಅಣ್ಣಂದು ಬರ್ಡೇ ಸೆಲೆಬ್ರೇಷನ್ ಇತ್ತು.
ಆರಾಮ್ಸೆ ಇಟ್ಬಿಡಿ ಅಲ್ಲಿ. ಅದು ಕೇಕ್ ತಿನ್ಸಿ ಅವ್ರಿಗೆ.
ಬೇರೆಲ್ಲ ಹೆಂಗಿದೆ ಬ್ರೋ?
ಬೆಂಗಳೂರು ಬೇರೆ, ಮಂಗಳೂರು ಬೇರೆ.
ಚೆನ್ನಾಗಿದೆ ಇಲ್ಲಿ.
ಇಲ್ಲಿ ವೆದರ್ ಅಲ್ಲ, ಇಲ್ಲಿ ಬರೋದೇ ವೆದರ್ಗೋಸ್ಕರನೇ ಜನರು.
ರೈನಣ್ಣ, ಬಲಣ್ಣ, ಬರ್ಬಾರ.
ಅಲ್ಲಿಂದ ಹೊರಟು ಸೀದಾ ಧರ್ಮಸ್ಥಳಕ್ಕೆ ಹೋಗಿ ರಾತ್ರಿ ಮಂಜುನಾಥನ ಗುಡಿಗೆ ಅಡ್ಡ ಬಿದ್ದು ಅಲ್ಲಿ ಆಟ ನಡೀತಾ ಇತ್ತು. ಆಟ ಅಂದರೆ ಯಕ್ಷಗಾನ ಕನ್ನಡದಲ್ಲಿ. ಅಲ್ಲಿಗೆ ಹೋಗಿ ಸ್ವಲ್ಪ ಹೊತ್ತು ಕೂತು ಆಟ ನೋಡ್ತಾ ಅಲ್ಲಿಂದ ಪುನಃ ಹೊರಡ್ತೀವಿ ನಾವು. ನೋಡ್ಕೊಳ್ಳಿ.
ಹಿಂದೂ ಇದರಲ್ಲಿ ಸರ್ ಇವಾಗ ಕಮ್ಮಿ ಬಜಾರ್ ಒಂದ್ ಟೈಮ್ ಅಲ್ಲಿ.
ಅಲ್ಲಿಂದ ಸೀದಾ ಹೊರಡ್ತೀವಿ. ಎಲ್ಲೋಗೋಣ ಅಂತ ನೋಡ್ಬೇಕಾದ್ರೆ ನಮ್ಮ ಲೋಕಿ ಅವ್ರು ಹೇಳ್ತಾರೆ, ಬರ್ಡೇ ಬಾಯ್ ಅವ್ರು ಹೇಳ್ತಾರೆ ಕೊಲ್ಲೂರು ದೇವಸ್ಥಾನಕ್ಕೆ ಹೋಗುವ ಅಂತ. ಅಲ್ಲಿಂದ ಸೀದಾ ಧರ್ಮಸ್ಥಳದಿಂದ ಸೀದಾ ಕೊಲ್ಲೂರು ದೇವಸ್ಥಾನಕ್ಕೆ ಬಂದ್ವಿ. ಕೊಲ್ಲೂರಿಗೆ ಇದು ಬೆಳಗ್ಗೆ ಹೊತ್ತು.
ಇದು ಬೆಳಿಗ್ಗೆ ಹೊತ್ತು ಆ ದೇವಸ್ಥಾನದಲ್ಲಿ ಆ ಬೆಟ್ಟದ ತುದಿಯಿಂದ ಸೂರ್ಯೋದಯ ಆಗುವ ದೃಶ್ಯ ನೋಡಿ. ಅರ್ಧ ಸೂರ್ಯ ಮಾತ್ರ ಕಾಣ್ತಾರೆ. ಕಿರಣಣ್ಣ, ಕಿರಣಣ್ಣ, ಸಡನ್ ತಿರುಗಬೇಕು.
ನಿಲ್ಸಿರಿ, ಫೋಟೋ ಹಿಡ್ದು ನಂಗೆ ಪರವಾಗಿಲ್ಲ.
ಹಾಕೊಂಬಿಡಿ ರೈಟ್ಗೆ, ಇಲ್ಲ ಲೆಫ್ಟ್ಗೆ ಹಾಕೊಂಬಿಡಿ.
ಅಲ್ಲಿ ನೋಡಿ, ಆ ಕಾಡ್ ಹತ್ರ ನೋಡಿ. ಹೋಗು, ಎದ್ದೊಳಿ ಎದ್ದೊಳಿ ಹೋಗಿದೆ ಅಲ್ಲ ಈಗ.
ಇಲ್ಲ, ಅವರು ತಿಂದು ಎದ್ದೇಳು ಅಂತ.
முக்கால் பாகம் சாப்பிட்டு ஜேபி தராங்க. இவன் போட்டோ பிடிக்கிறேன்னு தெரியல.
ಕೊಲ್ಲೂರಿಂದ ಹೊರಟು ಸೀದಾ ಮರವಂತೆ ಬೀಚಿಗೆ ಬರ್ತೀವಿ. ಅಲ್ಲಿಂದ ಮುರುಡೇಶ್ವರ ಹೋಗುವ ಅಂತ ಡಿಸೈಡ್ ಮಾಡ್ತೀವಿ. ಕಾಣದ ಕಡಲಲ್ಲಿ ಕೋಗಿಲೆ ಹಾಡಿತು ಅಂತ ಮನ್ಸಲ್ಲಿ ಅನ್ಕೊಬೇಕಾದ್ರೆ ತೆರೆ ಬಂದು ಚಾಟ್ಕಂತ ಪಡಿಸ್ತು. ವಿಡಿಯೋನೂ ಸರಿಯಾಗಿಲ್ಲ. ಜೈ ಜವಾನ್ ಜೈ ಕಿಸಾನ್ ಜೈ ಒಂದೇ ಮಾತ್ರ ಅನ್ಕೊಂಡು ಸೀದಾ ಮರವಂತೆ ಬೀಚಿಂದ ಸೀದಾ ಎದ್ಬಿಟ್ಟು ಹೋಯ್ತಾ ಇದೀವಿ, ಹೋಯ್ತಾ ಇದೀವಿ, ಹೋಯ್ತಾ ಇದೀವಿ. ಸೀದಾ ಹೊರಡೋಣ ಅಂತ ಹೊರಡ್ತಾ ಇದೀವಿ ಅಷ್ಟೇ, ಬೇರೇನಿಲ್ಲ. ಇಲ್ಲಿ ಮಾತ್ರ ಮರವಂತೆ ಬೀಚ್ ಮಾತ್ರ ಸೈಕ್ ಆಗಿದೆ. ಆದರೆ ಕಲ್ಲಲ್ಲಿ ಜಾರಿ ಬೀಳ್ಬೇಕಾದ್ರೆ ಹುಷಾರು, ಸೊಂಟ ಎಲ್ಲ ಮುರ್ಕೊಂಡಿರು. ಮತ್ತೆ ಹೋದ್ವಿ ಅಷ್ಟೇ. ಅಲ್ಲಿಂದ ಹೊರಟು ಸೀದಾ ಮುರುಡೇಶ್ವರ ದೇವಸ್ಥಾನಕ್ಕೆ. Way to Murudeshwar.
ಹೊಡೆದ್ರೆ ಮಾತ್ರ ಕಲರ್ ಏನ್ ಇದು ಏನು ಶ್ರೀಯಸ್ತನ ಬೋಟಲ್ಲಿ.
ಮುರುಡೇಶ್ವರ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಸೀದಾ ಸಮುದ್ರದಲ್ಲಿ ಆಡೋಣ ಅಂತ ನಮ್ಮದೇ ಒಂದು ಸ್ಪಾಟ್ ಒಬ್ಬ ಫ್ರೆಂಡ್ ಮನೆಗೆ ನೋಡಿ.
ಇವ್ರ ಮನೆಗೂ ಈ ತರನೇ ಹೋಗ್ಬೇಕು, forest.
ಸ್ವಾಮಿ ಕೊರಗಜ್ಜ ಮನ್ಪುನಂಚಿನ ಕೇನ್ನಂಚಿನ ಡ್ರೆಸ್ ಇಜ್ಜತ ಮಾರೆ. ಅಲ್ಲಿ ಮೀಂದ್ಯರ.
ಕಿರಣ್ ಅಣ್ಣ, ಒಂದು ಮುಖ.
ಏ ಪಾವಿ ಹುಷಾರ್ ಪಡ್ರಿ.
ಕೈರೆಲ್ಲ ರೆಡಿಯಾಗಿ ಕಟ್ಟಿ வச்சுக்கிறாங்க.
ಪಾವಿ ಹುಷಾರು. Okay okay okay.
நம்ம லோக்கி.
ಜರ್ಗಂಡಿ ಜರ್ಗಂಡಿ.
ವಿಡಿಯೋ ಮಂತಾನ ಕ್ಲಿಕ್ ಮಲ್ದನ. ಜೈ ಜವಾನ್ ಜೈ ಕಿಸಾನ್ ಬಲಿ.
ಸಮುದ್ರ.
ಕಿರಣ್ ಅಣ್ಣನ ನಡೆ ಸಮುದ್ರದ ಕಡೆ. ಊರ್ದ.
ಕಾಣದ ಕಡಲಿಗೆ ಹಂಬಲಿಸಿದೆ ಮನ.
ಇವರು ರಿಸರ್ಚ್ ಮಾಡ್ತಾ ಇದ್ದಾರೆ, ಏಡಿ ಇದರಿಂದ ಏನಾದ್ರು ಮಾಡುವ ಅಂತ. ಕಿರಣ್ ಅಣ್ಣ, ಕಿರಣ್ ಅಣ್ಣ, ಹ್ಯಾಪಿ ಬರ್ತ್ಡೇ ಕಿರಣ್. ಮೇಲಿಂದ ಬಂದಿರೋದು ಇದು. ಇದು ಸಿಬ್ಬಂದಿಗಳು ಕಾಯ್ತಾವ್ರೆ.
என்ன பண்றாங்க அவங்க ரெண்டு பேரும்? என்ன பண்றாங்க?
ಅಲ್ಲ, ಈ ಜಾಗದಲ್ಲಿ ಮೀನುಗಳಿಗಿಂತ ಈ ಏಡಿಗಳೇ ಜಾಸ್ತಿ ಇದೆ. ಕಲ್ಲಲ್ಲಿ ಅಲ್ಲಲ್ಲಿ ಸಿಗಾಕೊಳ್ತಾ.
Mobile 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 ಹೋಯ್ತು ಹೋಯ್ತು, ಮೊಬೈಲ್ ಹೋಯ್ತು, ಮೊಬೈಲ್ ಹೋಯ್ತು, ಮೊಬೈಲ್ ಹೋಗುತ್ತೆ ಬ್ರೋ, ಉಪ್ಪು ನೀರು, ಉಪ್ಪು ನೀರು, ಮೊಬೈಲ್ ಹೋಗುತ್ತೆ. ಅದೇ.
ಅಲ್ಲಿಂದ ನೀರೆಲ್ಲ ಆಟ ಎಲ್ಲ ಮುಗಿಸ್ಕೊಂಡು ಸೀದಾ ರಿಟರ್ನ್ ಬಂದ್ಬಿಟ್ಟು ಚೆನ್ನಾಗಿ ಸ್ನಾನ ಮಾಡಿಬಿಟ್ಟು ರೆಡಿಯಾಗಿ ನಿಂತ್ವಿ. ನಿಂತು ಬ್ರಹ್ಮಾವರಕ್ಕೆ ಬಂದ್ವಿ.
ನಾನು ಬ್ರಹ್ಮಾವರ
ಬ್ರಹ್ಮಾವರದಲ್ಲಿ ನಮ್ಮ ಪೃಥ್ವಿಯವರು ಸಿಕ್ಕಿದ್ರು.
ಮೂಲು.
ಪೃಥ್ವಿಯವರು ಮಾತಾಡಿಸಿದ್ರು.
ಬ್ರಹ್ಮಾವರ ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ತಯಾರಕ ಸಂಘ ಬ್ರಹ್ಮಾವರ ತಾಲೂಕು ಸಮಿತಿ ಮೂಲು.
ಇದು ಯಾವುದೋ ಬ್ರಹ್ಮಾವರ ತಾಲೂಕು ಸಮಿತಿ ಅಂತ ಓದ್ತಾ ಇದ್ದೀನಿ ಅಷ್ಟೇ. ಮತ್ತೆ ಬೆಳಿಗ್ಗೆ ಅಲ್ಲಿಂದ ಮಂಜುನಾಥನ ದರ್ಶನ ಮಾಡೋಕ್ಕೆ ಧರ್ಮಸ್ಥಳಕ್ಕೆ ಬಂದ್ವಿ. ಯಪ್ಪ ಯಪ್ಪ ಯಪ್ಪ, ಸೋಮವಾರ ಹೋಗಿದ್ದು ರಶ್ ಅಂದರೆ ರಶ್ಶು, ಕಾಲಿಡಕ್ಕೆ ಜಾಗ ಇರಲಿಲ್ಲ. ಹಾಗೆ ದೇವರ ದರ್ಶನ ಅಂತೂ ಆಗಲಿಲ್ಲ. ಊಟ ಆದರೂ ಮಾಡ್ಕೊಳ್ಳೋಣ ಅಂತ ದೇವರಿಗೆ ಹೊರಗಿಂದನೇ ಕೈ ಮುಗ್ದು ಊಟ ಮಾಡ್ತಾ ಇದ್ದೀವಿ ಚೆನ್ನಾಗಿ. ಮಂಜುನಾಥನ ದರ್ಶನ ಹೇಗೂ ಆಗಲಿಲ್ಲ. ಏನು ಅಣ್ಣಪ್ಪ ಸ್ವಾಮಿ ಹತ್ರ ಕೈ ಮುಗ್ದು ಬೇಡ್ಕೊಳ್ಳುವಂತ ಹೋಗಿ ಅಲ್ಲಿಂದ ಬೇಡ್ಕೊಂಡು ನೆಕ್ಸ್ಟ್ ನಮ್ಮ ಗೋಮಟ ಇರುವ ಹತ್ತಿರ ಬಂದ್ವಿ, ಬಾಹುಬಲಿ. ಅಲ್ಲಿ ಬರ್ಬೇಕಾದ್ರೆ ಈ ಪುಟ್ಟ ಮಗು.
ಬಾಬು.
ಧರ್ಮಸ್ಥಳದ ಗೋಮಟೇಶ್ವರ ಇರುವಂತ ಸ್ಥಳ ಇದು. ಅಲ್ಲಿ ಕೈ ಮುಗಿದು ಗೋಮಟೇಶ್ವರನಿಗೆ ಅಡ್ಡ ಬಿದ್ದು ಗುರು ಏನೇ ಹೇಳಿದ್ರು ನಮ್ಮ ಮಂಗಳೂರಲ್ಲಿ ಸಿಗೋ ವೆದರ್ ವೈಬ್ ಇದೆಯಲ್ಲ, ಅದೆಲ್ಲೂ ಸಿಗಲ್ಲ, ನಿಜ ಹೇಳ್ತಾ ಇದೀನಿ.
ಖುಷಿನಾ? ಪ್ಯಾಕ್ ಮಾಡ್ಕೋ. ಖುಷಿನಾ? ಅವ್ನು ಯಾವಾಗ ದುಡ್ಡು ಕೇಳೋ ಕೊಡ್ತಾರೆ. ಅವ್ನು ಎಷ್ಟು ಬೇಕು ಕೊಡು. ಏನು ಖರ್ಚು ಮಾಡು ನೀನು. ನೀನು ಖರ್ಚು ಮಾಡಿ ಯಾರು ಖರ್ಚು ಮಾಡೋಕು ಸುರೇಶ್?
ಅಣ್ಣ, ಅವ್ರಿಗೆ ಮಿಸ್ಸಸ್ಗೆ ಒಂದು
ಅಧ್ಯಕ್ಷರೇ, ಎಂತ ಮಾತು ಅಧ್ಯಕ್ಷರೇ, ಸತ್ಯ.
ಅಯ್ಯೋ ಸುಮ್ಮನೆ.
ಪೋಯ್ ಬ್ರೋ, ಪೋಯ್ ಬ್ರೋ, ಪೋಯ್ ಬ್ರೋ.
ಕನ್ನಡದಲ್ಲಿ ಮಾತಾಡಿದ್ದೆ ಹೇಳಿ ಅಣ್ಣ ಇವ್ರಿಗೆ.
ಬ್ರೋ, ಪೋಯ್ ಬ್ರೋ.
ಏನು ಸುಮ್ಮನೆ.
ಕನ್ನಡದಲ್ಲಿ ಮಾತಾಡು.
ವಾರ್ನ್ ಮಾಡ್ಲಿ, ವಾರ್ನ್ ಹಾಕಿ ಬ್ರೋ. ವಾರ್ನ್ ಹಾಕಿದ್ರು ಹೋಗ್ತಾ ಇಲ್ಲ. ಯಾರು ಲೈಸೆನ್ಸ್ ಕೊಟ್ಟಿದ್ದು ಅಂತ?
ಗೊತ್ತಿತ್ತು ಈ ರೂಟ್ ನಂಗೆ ಟ್ರಾಫಿಕ್ ಅಂತ.
ಅಯ್ಯ.
ಅವಾಗ ಏನಾದ್ರು ಒಂದು ಆಗ್ಬಿಡ್ತದೆ.
ಜಾಲಿ, ಅದೊಂದು ಒಂದು entertainment bro.
ಸುಮ್ಮನೆ ಮಾಡ್ತಿರೋದು record.
Not entertaining the city of university.
ಏನ್ ತಾಲೂಕು?
ಎಂದು ಬನ್ ಬ್ರೋ. ಅಲ್ಲಿಂದಾನೆ ಅಧ್ಯಕ್ಷರೇ.
ಸೂಪರ್ ಅಧ್ಯಕ್ಷರೇ.
ಪರೀಕ್ಷೆಯಲ್ಲಿ 0.
ಅಲ್ಲ ಅಲ್ಲ ಅಲ್ಲ, ಏ ಜಸ್ಟ್ ಹೇಳಿ, ನಿನ್ನ ಹೆಸರೆಂತ?
ಚಾರ್ವಿ. ಚಾರ್ವಿ.
ಚಾರ್ವಿ ಅಂತ ಏನ್?
ಇದು ನಮ್ದು ಕಾರ್ಗಿ ಇದೆಯಾ ಚಾರ್ವಿ?
ಪರೀಕ್ಷೆಯಲ್ಲಿ 0.
ಪರೀಕ್ಷೆಯಲ್ಲಿ 0.
0. 4ನೇ ಕ್ಲಾಸ್ ಅಂತ.
ನಿನ್ನ ಹೆಸರೆಂತ?
ಜನನಿ.
ಜನನಿ. ಮುಖಕ್ಕೆಲ್ಲ ಅಡ್ಡ ಇಟ್ಕೊಳ್ಳೋಕಿಲ್ಲ. ಎಲ್ಲಿ ಸ್ಕೂಲಲ್ಲಿ?
ಫೈಲಾರು.
ಅದು ಹಲ್ಲಲ್ಲಿ ಗ್ಯಾಪ್ ಎಂತ?
ಗೇಟ್.
ಅಣ್ಣ ಹೆಸರೆಂತ ನಿಂದು?
ಯೋಗಿ ಕೊಬ್ಬರಿ.
ಪೃಥ್ವಿಯಾ? ನಿಂದ ಹೆಸರು? ಅಕ್ಕೋ ಓಯ್. ಹೆಸರೆಂತ? ಇಲ್ಲಿ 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 ಹೆಸರೆಂತ? ಸಾನ್ವಿ. ಸಾನ್ವಿ, ಚಾರ್ವಿ. ಇದು
ಈ ವಿಡಿಯೋ ಇಡೀ ಬೆಂಗಳೂರಿಗೆ ತೋರಿಸ್ತಾರೆ.
ಹಾ?
ಸಾನ್ವಿ, ಚಾರ್ವಿ.
ತಿರ್ಗಾ ನೋಡಿ, 30,000 ಬರ್ದೈತೆ.
ವಿಡಿಯೋ ಆಗುದಿಲ್ವಾ ಅವರಿಗೆ? ಒಳಗೆ ಕೂತಲ್ಲಿ ಬೆಂಗಳೂರಲ್ಲಿ ಬೇಜಾರು.
ಇಲ್ಲ, ಈ ಗಾಳಿ ಚೆನ್ನಾಗಿದೆ.
ಒಳಗೆ ಕೂತು ಕೂತು ಸಾಕಾಗಿದೆ, ಅದಕ್ಕೆ ಹೊರಗಡೆ ಬರುದು.
ಅಲ್ಲಿ ಬರೀ ಗಾಳಿನೇ, ಹೊಗೆಗ್ಲೇ ಹಿಡಿಬೇಕು, ಹೊಗೆನೇ ಹಿಡಿಬೇಕು, ಗಾಳಿ ಪೊಲ್ಯೂಷನ್.
ಸುರಣ್ಣ, ಕತ್ಲಿಗೆ ಒಂಥರ ಕಾಣ್ತಿದ್ದೀರಣ್ಣ ನಿಜವಾಗ್ಲು.
ಅಣ್ಣ ಏನೋ ಮಾತಾಡ್ತಿದ್ದಾರೆ.
ಈಗ ವಿಡಿಯೋ ಅಂದ್ರೆ ಎಂತ ಆಗ್ತದೆ?
ವಿಡಿಯೋ ಮಾಡ್ತಾರೆ ನೋಡಿ ಅಲ್ಲಿ.
ಏ, ನಾನು ಕೊಡಿಸ್ತೇನೆ, ಇದ್ರಲ್ಲಿ ಹೇಳ್ಬೇಕು.
ತಲೆ ತಲೆ ಬಗ್ಸ್ ಹೋಗ್ಬೇಕು.
ರಬ್ಬರು. ರಬ್ಬರ್.
ಬೋಲಿ ಉಲೈ ಬೋಲಿ ಓಡ್ತೊಂದಿಲ್ಲ ಜೈಲಲ್ಲಿ ಬೋಲಿಗೆ.
ಇದ್ರಲ್ಲಿ ಏನ್ ಇದು ಎಲ್ಲಿ ಮಾಡ್ತಾರೆ?
ರಬ್ಬರು ಮರದಲ್ಲಿ.
ಇಲ್ಲ.
ಎಲ್ಲ ಹಾಲನ್ನು ತೆಗೆದು ಗಟ್ಟಿ ಮಾಡಿ
ಫುಲ್ ಮಾಡಿ ಅಲ್ಲಿ ಫುಲ್ ಇದಾಗುತ್ತೆ, ವೈಟ್ ಆಗುತ್ತೆ ಫುಲ್ ರಬ್ಬರು.
ಇದನ್ನ ಏನ್ ರೀಸೈಕ್ಲಿಂಗ್ ಕಳಿಸ್ತಾರ?
ಕಾಲಿಗೆ.
ಟೈರ್ಗೆ.
ಟೈರು, ಆಮೇಲೆ ನಾವು ಕಾಲಿಗೆ ಮ್ಯಾಟ್ ಹಾಕ್ತಿರಲ್ಲ.
ಹೌದು.
ಫುಲ್ ರಬ್ಬರ್ ಐಟಮ್ ಎಲ್ಲ ಇದೆಲ್ಲ ಮಾಡೋದು. ಅದು ಮ್ಯಾಟ್ ಹಾಕ್ತಾರೆ, ಮ್ಯಾಟ್ ಆಯ್ತಲ್ಲ.
ಸುರಣ್ಣ, ಒಂದ್ ಎರಡು ಮಾತು.
ಒಳ್ಳೇದ್ ಮಾತ್ರ ದೇವ್ರು ಮರ ಯಾಕೆ
ಹೇಳಿ ಬ್ರೋ, ಹಿಂಗೆ ಇದು ರಬ್ಬರ್ ಮನೆ
ಏನ್ ಹೇಳೋದು? 100 ವರ್ಷ ಹಿಂದ್ಗಡೆ ಮನೆ ನೋಡಿ ಹೆಂಗಿದೆ,
ಬ್ಯೂಟಿಫುಲ್ ಪ್ಲೇಸ್. ನಮ್ಮ ಅಜ್ಜ ತಾತ ಎಲ್ಲ ಇರೋ ತರ ಆ ಕಾಲದಾಗ ಹೋಗಿ ಬರೋ ತರ ಇದೆ.
ಇದು ಯಕ್ಷಿತ ಮನೆ ಆಯ್ತಾ? ಇದು ನಮ್ಮ ಯಕ್ಷಿತ ಮನೆ, 100 ವರ್ಷ ಹಳೇದ.
ಒಳಗಡೆ ಇದು ಬರುತ್ತೆ, ಅಮೃತ್ ನೋನಿ.
ಅದ್ರೊಳಗಡೆ ಬರುತ್ತೆ ಬ್ರೋ. ಹೌದು,
ಅದು ಬೇಕು.
ಹೌದಾ?
ಸಾಕು ಬಿಡಿ.
ರಮಣ, ಒಂದು ಎರಡು ಮಾತು ಹೇಳಿ.
ಎಂತ ಇಲ್ಲ ಅದು?
ಏನಾದ್ರು
ಏನ್ ಬ್ರೋ, ಎಷ್ಟೇ ಕೋಟಿ ಕೋಟಿ ಖರ್ಚು ಬಂಗ್ಲಾದಲ್ಲಿದ್ರು ಈ ಮನೇಲಿರೋ ಆನಂದ ಇದು ಸಿಗಲ್ಲ.
ಎಂತ ಮಾತು ಬ್ರೋ. ಶೇ ಡೇ ಪ್ರವೀಣ್ ಇದೆಲ್ಲ ರಡ್ಡು ಪಾತ್ರ.
ಇದೆಲ್ಲ ಹೇಳಕ್ ಹೋಗಲ್ಲ. ಇದು ಅಡಿಗೆ ಮನೆ, ಕಿಚನ್ ಅದೆಲ್ಲ ಬರಲ್ಲ, ಗೊತ್ತಿರುತ್ತೆ.
ನೋಡಿ ಬಸ್ ನೋಡಿ. ಪುಯ್ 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 ಹಿಂಗೆ
ಬಿಸಿನೀರು.
ಯಾರದು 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 ಬೆಲ್ಟ್ ತಗೊಂಡು?
ವಿಡಿಯೋ ಮಾಡು, ವಿಡಿಯೋ ಮಾಡು.
ದೊಡ್ಡವರಿಗೆ ಆ ಥರ ಹೇಳ್ಬೋದಾ? ಆ ಥರ ಹೇಳ್ಬೋದಾ ದೊಡ್ಡವರಿಗೆ?
ಮೊಬೈಲ್ ಹೊಡೆದಾಕ್ತಾರೆ.
ಏಯ್, ಇನ್ನೊಂದು ಎರಡು ಡೈಲಾಗ್.
ಬೆಂಡೆಕಾಯಿ,
ಬೆಂಡೆಕಾಯಿ, ಬೆಂಡೆಕಾಯಿ.
ಬೆಂಡೆಕಾಯಿ, ಇದು ಜೆಮ್ ಚಾಕ್ಲೇಟ್, ಇದು ಜೆಮ್ ಚಾಕ್ಲೇಟ್.
ಜೆಮ್ ಚಾಕ್ಲೇಟ್
ಹೌದು.
ಬಾ ಮಾತಾಡು, ಎರಡು ಮಾತಾಡು, ಬಾ ಬಾ. ನೀನು ಕ್ಲಿಕ್ ಮತ್ತೆ ನಾಳೆ ಫ್ರೆಂಡ್ಸ್ಗೆಲ್ಲ ಗೊತ್ತಾಗ್ತದೆ ಯಾರು ಅಂತ. ಬಾ ಬಾ, ನೀನ್ ಬಾ ಇಲ್ಲಿ. ಓ ಓ ಕೂಕ್ರ ಬಸ್ ಒಲೆ.
ಯಾಕೆ ಹಾಕಿಲ್ಲ?
ಅದು ಸಹ ತುಂಬಾ ಆಗ್ಬೇಕು ಮಗ.
ಈಗ ಇದ್ ಮಾಡಿದ್ರೆ ನೋವಾಗುತ್ತೆ ತುಂಬಾ.
ಹೌದು.
ವಿಡಿಯೋ ಮಾಡ್ತಿದ್ದೆ.
ನಾಳೆ ಜಾಸ್ತಿ ಆಗಿದೆ ಮಗ, ಗಟ್ಟಿ ಹಾಕಿದೆ.
ನಿನ್ ಮೊಬೈಲ್ ಫ್ಲಾಶ್ ಆಫ್ ಮಾಡಪ್ಪ. ಒಂದೊಂದು ಡೈಲಾಗ್ ಒಂದೊಂದು ಇದು
ಒಂದೊಂದು ಡೈಲಾಗ್ ಒಂದೊಂದು ಬಿಯರ್.
ಎಂಡ ಮೋನೆ ಇಂಡೆ ಮೋನೆ ಪೊಯ್.
ಸುಮ್ಮ ನೀರೇನ್ ಕುಡಿಯಕ್ ಬರಲ್ವಾ?
ನೋಡಿ ಬ್ರೋ, ನೀರ್ ಬರ್ತದೆ. ಪ್ರವೀಣ್, ಒಂದು ಸ್ಮೈಲ್ ಕೊಡಿ.
ಬನ್ನಿ ಬನ್ನಿ.
ಅಲ್ಲ,
ಮೇಕೆ ತರ ಹಿಂದ್ಗಡೆ ಓಪನ್ ಮಾಡು.
ಟೈಮ್ ಆಯ್ತು.
ಅಲ್ಲಿ ಹೋಗೋಣ ಬಾರೋ ಬೇಗ, ಚೆನ್ನಾಗಿದೆ.
ಹೋಗೋಣ. ಎಲ್ಲ ಸ್ನಾನ ಅಲ್ಲಿಗೆ ಬಿಟ್ಟಿದ್ದೀನಿ. ಎಲ್ಲ ಫಾಸ್ಟ್ ಫಾಸ್ಟ್ ಮಾಡ್ರಪ್ಪ ಅಂತ ಹೇಳಿ ಕಳ್ಸಿದ್ದೀನಿ. ಅಂಕಲ್ ಕೊಡು.
ಓಹೋ, ಪ್ರವೀಣ್ ಶೆಟ್ಟಿ ಅವರ, ಏನಿದು ಹೋಟ್ಲ್ ಮಾಡೋಕೆ ಪ್ಲಾನ್ ಮಾಡಿದ್ದೀರಾ ಬೆಂಗಳೂರಲ್ಲಿ?
ನಿಮ್ಗೆ ಎಷ್ಟು ದೋಸೆ ಬೇಕು?
ನಮ್ಗೆ ಎರಡು, ಒಂದು ಎಕ್ಸ್ಟ್ರಾ, ಮೂರು ಸಾಕು.
ಅಲ್ಲಿ ತಗೊಂಡ್ ತಗೊಳ್ಳಿ ಸರ್ ಅವ್ರು.
ಹೌದಾ? ಫೋನ್ ಪೇ ಉಂಟಾ?
ಓಡು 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 ಓಡು.
ಅಣ್ಣ.
ಏನು ಏನು?
ಏಯ್.
ಅಷ್ಟೇ ಅಮ್ಮ, thanks ಅಮ್ಮ.
ಸುಳ್ಯದಿಂದ ಹೊರಟು ಮತ್ತೆ ಧರ್ಮಸ್ಥಳಕ್ಕೆ ಬಂದ್ವಿ, ದರ್ಶನ ಮಾಡಬೇಕು ಅಂತ ಧರ್ಮಸ್ಥಳದಲ್ಲಿದ್ದೀವಿ. ಮತ್ತೆ ದರ್ಶನ ಎಲ್ಲ ಮುಗಿಸ್ಕೊಂಡು ಮಂಗಳವಾರ ಪುನಃ ಸುಳ್ಯಕ್ಕೆ ಹೋದ್ವಿ. ಅಲ್ಲಿಂದ ಒಂದು ಫಾಲ್ಸ್ಗೆ ಹೋಗುವಂತ ಯಕ್ಷಿತ್ದು 99 ಮಾಡಲ್ ಗಾಡಿ ತಕೊಂಡು ಜೀಪ್ ತಕೊಂಡು ಓಡ್ತಾ ಇದ್ದೀವಿ.
ಪ್ರವೀಣಣ್ಣ ಓಡ ಚಲಿ ಓಡೆ ಚೂರು ಎದುರು ಬಲಿ.
ಕನ್ನಡದಲ್ಲಿ ಮಾತ್ರ.
ರಕ್ತ ಮಾರೆ ರಕ್ತ ಮಾರೆ.
ಏಯ್ ಗುರು, ನಾನೇ ಎತ್ತೇನೆ.
ಬಾತ್ರೂಮ್ ಮಾಡ್ತಾರೆ.
ಅರ್ಜೆಂಟ್ ಅಂದ್ರೆ ಇಲ್ದು ಬಿಡು, ಇಲ್ಲ ಇಲ್ಲಾಂದ್ರೆ ಎಲೆ ಕಿತ್ಕೊಂಡು
சொல்லு ப்ரோ, என்ன ப்ரோ வந்து
தெரியலையேப்பா. Come on Praveen.
ಆಂಡ ರಪ್ಪ ಇಂಚೂರಿ.
ಶಿವಾಜಿ, நீ ಶಿವಾಜಿ மாதிரி ஆயிட்ட. நம்மள இருக்கும்.
எப்படி ப்ரோ?
நிறைய உள்ள விட்டுருச்சு. சக்சஸ்.
ಇಲ್ಲಿಂದ ಹಿಂಗೆ ಇಡಿ. ಯೋಗಿ, ಇಡಿ. ಲಾಂಗ್ ಸರ್. ಎಲ್ಲಾರು ಕಾಣಿಸ್ತಾ ಇಲ್ಲ? ಯಾರು ಕಾಣಿಸ್ತಾ ಇಲ್ಲ?
ಯಾರು ಕಾಣಿಸ್ತಾ ಇಲ್ವಾ?
ನಿಂತ್ಕೋಬೇಡ, ಹಂಗ್ ಕುತ್ಕೊಳ್ಳ, ಅಲ್ಲೇ ಕುತ್ಕೊಳ್ಳು, ಹಂಗ್ ಕುತ್ಕೋ.
ಅವನು ಪುಷ್ಕ ಬರಲ್ಲ.
ಬಿಡ್ನ ಬಿಡ್ನ, ಪರವಾಗಿಲ್ಲ. ರೈಟ್ ಲೆಫ್ಟ್, ರೈಟ್ ಲೆಫ್ಟ್ ಹೋಗ್ತಾ ಇದೆ.
ಇಂಡಿಕೇಟರ್ மாதிரி ವೈಪರ್ மாதிரி ರೈಟ್ ಲೆಫ್ಟ್.
ಹಾ, ಎಲ್ಲ ಸ್ವಾಮಿ, ಕಂಟಿನ್ಯೂ ಮಾಡ್ಕೊ.
ಓ,
ಸುಮ್ಮನೆ ತಲೆ ಕೆಟ್ಕೊಳ, ಟೆನ್ಷನ್ ಆಯ್ತು, ಇಂಚು ಬಿಟ್ಟು ಹೊಡೆ ಅನ್ಕೊಂಡೆ. ಅಯ್ಯಪ್ಪ, ನಾನು ಸುಮ್ಮನೆ ತಮಾಷೆ ಅಂದೆ. ನಾನು ಮುಂದೆ ಹೋಗೋಣ, ಮುಂದೆ ಹಾಕೋಣ ಅಂತ ಇದ್ದೀನಿ, ಕೇಳ್ತಾನೆ ಇಲ್ಲ. ಹಾ, ಅಂತ ಹೇಳ್ತಾನೆ.
ಜೆಪಿ ಇಲ್ಲಿ ತಾನೇನಾ? ಜೆಪಿ.
ಕ್ಯಾಮ್ರಾಮ್ಯಾನ್.
ಬನ್ನಿ ಬನ್ನಿ.
ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ದರ್ಶನ ಮುಗಿಸ್ಕೊಂಡು ಸುಳ್ಯಕ್ಕೆ ಹೋಗಿ, ಚಮ್ಮಡ್ಕ ಫಾಲ್ಸ್ಗೆ ಹೋಗಿ ಎಂಜಾಯ್ಮೆಂಟ್ ಮಾಡಿ, ಅಲ್ಲಿಂದ ಪುನಃ ರಾತ್ರಿ ಹೊತ್ತು ದರ್ಶನಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ, ಸುಬ್ರಹ್ಮಣ್ಯ ದೇವರ ದರ್ಶನ ಮುಗಿಸಿ, ಅಲ್ಲಿ ಊಟ ಮುಗಿಸಿ ಪುನಃ ಬೆಂಗಳೂರಿಗೆ ಹೊರಡ್ತೀವಿ ನೋಡಿ.
ಅಣ್ಣ, ನೀವು ಇಂದಿರಾನಗರ? ಇಂದಿರಾನಗರ.
ಮೇಲೆ ಪೋಲ ಹುಡುಗ.
ಕರಿಯೊಬ್ರು.
ಏನು?
ಅಮ್ಮ, ನಾವು ಟ್ರಿಪ್ಪಿಗೆ ಬಂದಿದ್ದೀವಿ.
ನಾನು ಬಂದಿದ್ದೀನಿ, ನಾವು ಬಂದಿದ್ದೀವಿ.
ಇಲ್ಲಿಗೆ ನಮ್ಮ ಪ್ಲಾನೇ ಇಲ್ಲದ ಟ್ರಿಪ್ ಮುಗೀತು. ಪುನಃ ನಾವು ಬೆಂಗಳೂರಿಗೆ ಬಂದ್ವಿ. ನನ್ನ ಯೂಟ್ಯೂಬ್ ಚಾನಲ್ನ Subscribe ಮಾಡಿದವರು ಮಾಡ್ಕೊಳ್ಳಿ, ದಯವಿಟ್ಟು ಮಾಡ್ಕೊಳ್ಳಿ. ಜೈ. ಇಷ್ಟೊತ್ತು ನನ್ನ ವಿಡಿಯೋನ ವಾಚ್ ಮಾಡಿದವರಿಗೆ ಸಾಷ್ಟಾಂಗ ನಮಸ್ಕಾರ.